ಸೋನಿಯಾ ಗಾಂಧಿ ಅನಾರೋಗ್ಯ ಹಿನ್ನೆಲೆ ಆಸ್ಪತ್ರೆಗೆ ದಾಖಲಾಗಿದ್ದಾರೆ.
Yesterday, last night, she admitted to uh, hospital.
ಏನೋ ನನಗೂ ಯಾರೋ ತಿಳಿಸಿದ್ದಾರೆ. Actually, officially it is not been known, only it is in news. We'll check it up. Anyway, we wish for a speedy recovery. All our prayers are there for madam, and she will have a long, healthy life and to guide this uh, Congress party and country. She has stood for the party in all the crisis and she has guided well. And uh, madam, our, uh, all our strength will be there for all of us.
And yesterday, uh, yesterday,
sir, ಇವತ್ತು ಬಳ್ಳಾರಿಗೆ ಭೇಟಿ ನೀಡ್ತಾ ಇದ್ದೀರಾ?
ಆ ಬಳ್ಳಾರಿಗೆ ಈಗ ನಾನು ಹೋಗ್ತಾ ಇದ್ದೀನಿ. ಹೋಗಿ ಅಲ್ಲೇನು ನೋಡ್ಬಿಟ್ಟು ನನ್ನ ಪರಿಸ್ಥಿತಿ ಬರ್ತೀನಿ. ನಮಗೆ ರಾಜ್ಯದಲ್ಲಿ ಶಾಂತಿ ಇರಬೇಕು, ಬಳ್ಳಾರಿಲೂ ಶಾಂತಿ ಇರಬೇಕು, ಎಲ್ಲ ಕಡೆ ಶಾಂತಿ ಇರಬೇಕು. ಬಿ ಜೆ ಪಿಯವರು ಪಾಪ ಅವ್ರಿಗೆ ರೆಸ್ಟ್ಲೆಸ್ ಆಗ್ತಾ ಇದ್ದಾರೆ. ಅದಕ್ಕೆ ಎಲ್ಲ ಕಡೆನೂ ಇಂಥ ರೀತಿ ಪ್ರಯತ್ನಗಳನ್ನ ನಡೆಸ್ತಾ ಇದ್ದಾರೆ.
ಸರ್, ಅವರು ಇಪ್ಪತ್ತೈದು ಲಕ್ಷ ಕೊಟ್ಟಂತಹ ಜಮೀರ್ ಅವರ ಹಣಕ್ಕೆ ಲೆಕ್ಕ ಕೇಳ್ತಾ ಇದ್ದಾರೆ ಸರ್ ಬಿಜೆಪಿ ಜೆಡಿಎಸ್ ಅವರು.
yesterday, uh,
ಕುಮಾರಸ್ವಾಮಿ ಕೂಡ ಪ್ರಶ್ನೆ ಮಾಡಿದ್ದಾರೆ, ಅದು ಕಾಂಗ್ರೆಸ್ ಇಂದ ಕೊಟ್ಟಂತಹ ಹಣನ, ಸರ್ಕಾರದಿಂದ ಕೊಟ್ಟಂತಹ ಹಣನ I T ಇಲಾಖೆಯವರು ಏನ್ ಮಾಡ್ತಿದ್ದಾರೆ?
ಜಮೀರ್ ಹತ್ರ ಮಾತಾಡ್ತೀನಿ.
sir.
ಅವ್ರಿಗೆ ಈಗ I T ಎಲ್ಲ ಇಲಾಖೆನೆಲ್ಲ ಅವ್ರ ಹತ್ರನೇ ಇದಾರಲ್ಲ. ಕುಮಾರಸ್ವಾಮಿ ಜೋಬಲ್ಲೇ ಇದಾರಲ್ಲ.